ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆವತ್ತಿನ ಪರಿಸ್ಥಿತಿಯಲ್ಲಿ ಶೇಷಗಿರಿರಾವ್ ಕೊಲೆನ, ಅನ್ಸಿಯಮ್ಮ ಅತ್ಯಾಚಾರ ಕೇಸ್ನ ಕೈಗೆತ್ಕೊಂಡು ಇವತ್ತು ವಿಧಾನಸೌಧವರೆಗೂ ಕಾಲ್ನಡಿಗೆ ಜಾಥಾ ಮಾಡಿ ನ್ಯಾಯ ಕೊಡಿಸಿರೋದು ಅಂತ ಇವತ್ತು ಎಲ್ಲರ ಕಣ್ಣು ಮುಂದೆ ಇದೆ. ಅದರಂತೆ ಏನು ಚಿಂತಾಮಣಿ ಲಿಮಿಟಲ್ಲಿ ಎಕ್ಸೆಪ್ಟ್ ಏನಂದರೆ ನಮ್ಮ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ, ಗೌರಿಬಿದನೂರು, ಈಗ ಬಾಗೇಪಲ್ಲಿ ಈ ಕಡೆ ಬಿಟ್ಟರೆ ಅದು ಒಂದು ಆಂಧ್ರ ಗಡಿ ಭಾಗದಲ್ಲಿರೋದ್ರಿಂದ ಬಿಲ್ಲಾನಹಳ್ಳಿ, ಕಂಬಾಲಹಳ್ಳಿ ನಡೆದು ಸುಮಾರು ವರ್ಷಗಳಾಯಿತು. ಆದರೆ ಇದುವರೆಗೂ ಕಂಬಾಲಪಲ್ಲಿ ಅವ್ರಿಗೆ ಯಾರಿಗೂ ನ್ಯಾಯ ಸಿಗಲಿಲ್ಲ. ಆಗಿನ ಪರಿಸ್ಥಿತಿ ಹೆಂಗಿತ್ತಂದರೆ ಆವಾಗ ನಮ್ಮವರೆಲ್ಲ ಅನ್ಎಜುಕೇಟೆಡ್ಡು, ಅವರ ಜಮೀನುಗಳಲ್ಲಿ ಕೂಲಿಗೆ ಹೋಗ್ಬೇಕಾಗಿತ್ತು, ಹೊಡೆದ್ರು ಹೊಡ್ಸ್ಕೊಳ್ತಾ ಇದ್ರು, ಮರ್ಡರ್ ಮಾಡಿದ್ರು ಮಾಡಿಸ್ಕೊಳ್ತಾ ಇದ್ರು. ಇವತ್ತು ನಾವು ವಿದ್ಯಾವಂತರಾಗಿ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವೆಲ್ಲ ಸ್ವಲ್ಪ ಎಜುಕೇಷನ್ನು ಅಲ್ಲಿ ಮುಂದೆ ಬಂದು ಮತ್ತು ನಾವು ಏನು ಸಮಾಜದ ಬಗ್ಗೆ ತಿಳುವಳಿಕೆ ತ ತೆಗೆದುಕೊಂಡು ಅದ್ರ ಪ್ರಕಾರ ಇವತ್ತು ನಾವು ವಿದ್ಯಾವಂತರಾಗಿ ನಮ್ಮ ಜನನ ರಕ್ಷಣೆ ಮಾಡೋಣ ಅಂತ ಕೊಟ್ಟಂಥ ನಮ್ಮ ನಾಯಕರ ಮೇಲೆ ಉದ್ದೇಶಪೂರ್ವಕವಾಗಿ ರೌಡಿ ಶೀಟ್ಗಳು ಮಾಡೋದು, ನಾವೆಲ್ಲಿ ಪ್ರೋಗ್ರಾಮ್ ಮಾಡಿದ್ರೆ ನಮ್ಮ ಮೇಲೆ ಕೇಸ್ಗಳಾಗ್ತದೋ, ಬೆದರಿಸೋದು, ಇದೆಲ್ಲನೂ ಈ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ನಡೀತಾ ಇದೆ. ಯಾಕಂದರೆ ನಾವು ಮೊದಲಿಂದ ತಮಗೆಲ್ಲ ಗೊತ್ತಿದೆ, ನಾವು ಯಾವತ್ತೂ ನ್ಯಾಯಯುತವಾಗಿ ಸಂವಿಧಾನದ ಅಡಿಯಲ್ಲೇ ನಾವು ಹೋರಾಟ ಮಾಡ್ತೀವಿ. ನಾವು ಸಂವಿಧಾನ ಬಿಟ್ಟು ಎಲ್ಲೂ ಮಾಡಿಲ್ಲ. ಆದರೆ ಇವತ್ತು ನಾವು ಏನಾದರೂ ಮಾತಾಡ್ದಂಥ ಸಂದರ್ಭದಲ್ಲಿ ಇಲ್ಲ ಯಾವುದೇ ಒಂದು ಅಧಿಕಾರಿನ, ಮೊದಲು ಅಧಿಕಾರಿಗಳು ನಾವು ನಮ್ಮನ್ನು ನೋಡಿ ಭಯ ಬಿದ್ದೆ ಬರ್ತಾರಪ್ಪ ಅವರು, ಪಾಪ ಅವ್ರು ಕೆಲಸ ಮಾಡ್ತಾರೆ. ಆದರೆ ಇವತ್ತು ಅದಲ್ಲ, ಯಾರು ನಮ್ಮ ನಾವು ವಿರುದ್ಧವಾಗಿ ಮಾತಾಡ್ತೀವೋ ಅವ್ರನ್ನ ನಮ್ಮ ಮಾನ್ಯ ಉಸ್ತುವಾರಿ ಸಚಿವರು ಇವತ್ತು ಅವ್ರ ಮೇಲೆ ಕೇಸ್ಗಳು ಹಾಕ್ಸೋದು, ಮತ್ತು ಕಂಪ್ಲೇಂಟ್ಗಳು ಕೊಡಿಸಿ ತಗೊಳ್ಳೋದು, ಅವ್ರ ಮೇಲೆ ಒಳಗಾಕಿ ಅಂತ ಇವತ್ತು ಎಲ್ಲ ಅಧಿಕಾರಿಗಳಿಗೆ ಅವರು ಚೂ ಬಿಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಇವತ್ತು ಆ ಪೊಲೀಸ್ ವ್ಯವಸ್ಥೆ ನೀವು ನೋಡ್ತಾ ಇದ್ರೆ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇರುವ ಏನು ಆಗ್ತಾ ಇದೆ ಅಂತ ಪೊಲೀಸ್ ವ್ಯವಸ್ಥೆ, ಇವತ್ತು ಪೊಲೀಸ್ ವ್ಯವಸ್ಥೆ ಏನಾಗ್ತಿದೆ ಅಂದರೆ ನಮ್ಮ ಸರ್ಕಾರ ಏನು ಹೇಳ್ತದೆ, ಮಿನಿಸ್ಟ್ರಿ ಏನು ಹೇಳ್ತದೆ, ಅದ್ರ ಚೇಳಗಳಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಯಾಕಂದರೆ ನಾವು ಏನೇ ನ್ಯಾಯಯುತವಾಗಿ ಕೇಳಿದ್ರು, ಅದು ನ್ಯಾಯ ಇದ್ರೂ ಸಹ ಕರೆಕ್ಟಾಗಿದೆ ಸಮಸ್ಯೆ ಅಂತ ಹೇಳಿದ್ರು ಸಹ, ಆದರೆ ಅವ್ರು ಹೇಳಿದ ತಕ್ಷಣನೇ ನ್ಯಾಯ ಪಕ್ಕ ನ್ಯಾಯಕ್ಕೆ ನ್ಯಾಯದ ಪರ ಮಾತಾಡಲ್ಲ. ಅವ್ರು ಏನು ಹೇಳ್ತಾರೋ ಅದನ್ನೇ ಇವತ್ತು ಕೆಲಸ ಮಾಡೋಂಥ ಪರಿಸ್ಥಿತಿ ಜಿಲ್ಲೆಯಲ್ಲಿ ನಡೀತಾ ಇದೆ. ಯಾಕೆ ಈ ಥರ ಆಗ್ತಾ ಇದೆ ಅಂತ ಈಗ ನಾವು ಏನಂದ್ರೆ ಈಗ ನಮ್ಮ ಸಿದ್ದರಾಮಯ್ಯನವ್ರಿಗೆ ಏನೋ ಹಿಂದುಳಿದ ವರ್ಗದ ನಾಯಕರು, ಸಮಾಜವಾದ ನಾಯಕರು, ಮತ್ತು ಕಾಂಗ್ರೆಸ್ ಬಂದರೆ ಏನೋ ಎಸ್ ಸಿ ಎಸ್ ಟಿಗಳಿಗೆ ಸಹಾಯ ಆಗುತ್ತೆ, ಅವರು ಬಿ ಜೆ ಪಿ ಇದು ಗೋಮಾದಿ ಪಾರ್ಟಿ ಅಂತ ಹೇಳ್ಬಿಟ್ಟು ಇವತ್ತು ಕಾಂಗ್ರೆಸ್ಗೆ ಎಲ್ಲ ಸಪೋರ್ಟ್ ಮಾಡಿ ಓಟ್ ಹಾಕ್ತೀವಿ. ಇವತ್ತು ಓಟ್ ಹಾಕ್ದಂಥ ನಮ್ಮವ್ರನ್ನ ನಮ್ಮವ್ರನ್ನ ಇವತ್ತು ನಮ್ಮ ಪರವಾಗಿದ್ದಂಥ ಕಾಂಗ್ರೆಸ್ ಸರ್ಕಾರನೇ ಇವತ್ತು ನಮ್ಮನ್ನು ಬೀದಿ ಪಾಲು ಮಾಡ್ತಾ ಇದೆ, ನಮ್ಮ ಮೇಲೆ ದೌರ್ಜನ್ಯ ಮಾಡಿಸ್ತಾ ಇದೆ, ನಮ್ಮ ಮೇಲೆ ಕೇಸ್ಗಳು ದಾಖಲೆ ಮಾಡಿಸ್ತಾ ಇದೆ. ಆಮೇಲೆ ರೌಡಿ ಶೀಟ್ಗಳು ಮಾಡಿ ಇವತ್ತು ನಾವು ಏನಾದರೂ ಒಂದು ಧರಣಿನೋ ಒಂದು ಕಾರ್ಯಕ್ರಮ ಇಲ್ಲ ಯಾವುದಾದ್ರೂ ನಮ್ಮ ಮೇಲೆ ಗಲಾಟೆ ಆದಾಗ ಅಟ್ರಾಸಿಟಿ ಕೇಸ್ ಹಾಕಿದಾಗ ಇಲ್ಲ ಒಂದು ನಾವು ನ್ಯಾಯಯುತವಾಗಿ ಹೋರಾಟ ಮಾಡುವಾಗ ಆವಾಗಲೇ ಅವನ ಮೇಲೆ ರೌಡಿ ಶೀಟರ್ ಮಾಡ್ರಿ, ಅಂತ ಹೇಳ್ಬಿಟ್ಟು ಇವತ್ತು ಈ ಜಿಲ್ಲೆಯಲ್ಲಿ ಸುಮಾರು ನೂರು ನೂರು ಚಿಲ್ಲರೆ ಇವತ್ತು ರೌಡಿ ಶೀಟ್ಗಳು ಮಾಡಿದ್ದಾರೆ ಎಸ್ ಸಿ ಎಸ್ ಟಿ ಮೇಲೆ. ಇದು ಯಾಕಂತ ನಮಗೊಂದು ಅರ್ಥ ಆಗ್ತಾ ಇಲ್ಲ. ನಾವೇನು ಅಂದ್ಕೊಂಡಿದ್ವಿ ಅಂದ್ರೆ ಬಿ ಜೆ ಪಿ ಅವರು ಸರ್ಕಾರ ಬಂದು ಎಸ್ ಸಿ ಎಸ್ ಟಿಗಳಿಗೆ ತೊಂದರೆ ಆಗ್ತಾ ಇದೆ, ಕಾಂಗ್ರೆಸ್ ಬಂದ್ಬಿಟ್ಟು ನಮ್ಗೇನೋ ಸಹಾಯ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದು ಇವತ್ತು ಅದೇನಾಗಿದೆ ಅಂದ್ರೆ ಜೀರೋ ಆಗ್ಬಿಟ್ಟಿದೆ. ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇನೆ, ಮನ ಈಗಾದರೆ ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಎಲ್ಲರೂ ಕಾಂಗ್ರೆಸ್ ಎಮ್ ಎಲ್ ಎಗಳು ಇರೋದ್ರಿಂದ, ಯಾವುದೇ ವಿರೋಧ ಪಕ್ಷದ ಒಬ್ಬರು ಎಮ್ ಎಲ್ ಎಗಳು ಇಲ್ಲದೆ ಇರೋದ್ರಿಂದ ಅವರು ಏನು ಹೇಳಿದ್ರೆ ಅದು ಫೈನಲ್ ಆಗ್ತಾ ಇದೆ. ಅದಕ್ಕೆ ನಾವೂ ಎಷ್ಟು ಸಲ ಅಂತ ನಾವು ನೋಡ್ತಾ ಇದ್ದೀವಿ. ನಾವು ಬೀದಿಗಿಳಿದ್ರೆ ಕೇಸ್ ಆಗ್ತದೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಬೀದಿಗಿಳಿದ್ರೆ ನಾವು ಸರ್ಕಾರದ ವಿರುದ್ಧ ಏನು ಮಾಡ್ಬೇಕು ಅನ್ನೋದು ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಇವರು ಯಾವ ಯಾವ ಎಲೆಕ್ಷನಲ್ಲಿ ಹೆಂಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅನ್ನೋದು ನಮ್ಗೆ ಗೊತ್ತಿದೆ. ಅದರಿಂದ ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಮತ್ತು ಏನು ಇವತ್ತು ಚಿಂತಾಮಣಿಯಲ್ಲಿ ಕೋಡಗಲ್ ರಮೇಶ್ ಮೇಲೆ ಅವ್ರಿಗೆ ಏನು ಗಡೀಪಾರು ಮಾಡ್ಬೇಕಂತ ಒಂದು ಪತ್ರವನ್ನು ಈಗಾಗಲೇ ಕೊಟ್ಟಿದ್ದೀರಾ, ದಯವಿಟ್ಟು ಅದನ್ನು ಕೂಡಲೇ ವಾಪಸ್ ತಗೋಬೇಕು. ಯಾಕಂದ್ರೆ ಆತನು ಆತನು ಹೊಡೆದಾಗ ಯಾರು ಸುಮ್ಮನೆ ಇರಲ್ಲ. ಇವತ್ತು ಅವತ್ತಂದ್ರೆ ನಮ್ಮ ತಾತನ ಕಾಲದಲ್ಲಿ ಪುಡ್ಗೋಶ್ ಇಟ್ಕೊಳ್ತಾ ಇದ್ರು, ಅವಿದ್ಯಾವಂತರು ಹೊಡೆದಾಗ ಏಟುಗಳು ತಿಂದು ಬರ್ತಾ ಇದ್ರು. ಇವತ್ತು ನಾವು ವಿದ್ಯಾವಂತರಾಗಿದ್ವಿ, ಯಾಕೆ ಹೊಡಿತೀಯ ಅಂತ ಕೇಳೋದು ತಪ್ಪಂದ್ರೆ ಹಂಗಾದ್ರೆ ಕಾನ್ಸ್ಟಿಟ್ಯೂಷನ್ ಬೇಕಾಗಿಲ್ಲ. ನಿಮ್ ಇಷ್ಟ ಪ್ರಕಾರ ಯಾರು ಸಿಕ್ಕಿದ್ರೆ ಅವ್ರು ಮರ್ಡರ್ ಮಾಡಿ ರಕ್ಷಣೆ ಯಾವ ಥರ ಆಗ್ತದೆ ಅಂದ್ರೆ ಇದು ಗುಂಡ ರಾಜ್ಯ ಆಗ್ತಾ ಇದೆ, ಗುಂಡ ಜಿಲ್ಲೆನೇ ಇದು. ಆ ಥರ ದಯವಿಟ್ಟು ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಥ ನಮ್ಮ ರಾಜ್ಯ ಮುಖ್ಯಮಂತ್ರಿಗಳು, ಹೋಮ್ ಮಿನಿಸ್ಟ್ರು, ಮತ್ತು ಏನು ಜಿಲ್ಲಾಡಳಿತದ ಬಗ್ಗೆ ನಮ್ಮ ಡಿ ಜಿ ಐ ಜಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಇವತ್ತು ಈ ಜಿಲ್ಲೆ ಕಡೆ ಗಮನ ಹರಿಸಿ ಇಲ್ಲಿ ಏನೇನು ಅನಾಹುತಗಳಾಗ್ತಾ ಇದೆ ಅದನ್ನು ಕೂಡಲೇ ದಯವಿಟ್ಟು ಅದನ್ನು ನಿಲ್ಲಿಸೋದಕ್ಕೆ ಪ್ರಯತ್ನ ಪಡಬೇಕು. ಆವಾಗ ಏನಾದರೂ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಏನಾದರೂ ಒಂದು ನ್ಯಾಯಯುತವಾಗಿ ಒಂದು ನ್ಯಾಯ ಸಿಗ್ಬೋದಂತ ನಾನು ನಿಮ್ಮ ಮೂಲಕ ಹೇಳಕ್ಕೆ ಇಷ್ಟ.